ಹಾಯ್ ಗಾಯ್ಸ್, ನೀವು ನೋಡ್ತಿದ್ದೀರಾ RH tech YouTube channel. ಈ ಒಂದು ವಿಡಿಯೋದಲ್ಲಿ ನಿಮಗೆ hamster Kombat ಎಂದರೇನು, ಹ್ಯಾಮ್ಸ್ಟರ್ ಕೊಂಬ್ಯಾಟನ್ನು ಪ್ಲೇ ಮಾಡಿಕೊಂಡು ಹೇಗೆ ಅರ್ನ್ ಮಾಡುವುದೆಂದು ಹೇಳಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಈ ಚಾನಲ್ಗೆ ನೀವು ಹೊಸಬರಾದರೆ ಈಗಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಎನೇಬಲ್ ಮಾಡಿಕೊಳ್ಳಿ. hamster Kombat ಒಂದು ಟೆಲಿಗ್ರಾಮ್ನ tap to earn crypto project ಆಗಿದೆ ಗೈಸ್. ಅಂದರೆ ಟೆಲಿಗ್ರಾಮ್ನಲ್ಲಿ ಒಂದು ಬಾಟ್ ಇದೆ ಗೈಸ್, ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಕಾಯಿನ್ಸನ್ನು ಅರ್ನ್ ಮಾಡಿಕೊಳ್ಳಬಹುದು. ನಂತರ ಅದು ಮಾರ್ಕೆಟ್ನಲ್ಲಿ ಲಿಸ್ಟ್ ಆದಾಗ, ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ಲಿಸ್ಟ್ ಆದಾಗ ಅದನ್ನು ನಾವು USDT ಅಥವಾ INRಗೆ ಕನ್ವರ್ಟ್ ಮಾಡಿಕೊಂಡು ನಮ್ಮ ವ್ಯಾಲೆಟ್ಗೆ ವಿಡ್ರಾ ಮಾಡಿಕೊಳ್ಳಬಹುದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೇನೆ ಗೈಸ್. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ತರಹದ ಒಂದು ಇಂಟರ್ಫೇಸ್ ಕಾಣಿಸುತ್ತದೆ. ಟೆಲಿಗ್ರಾಮ್ನಲ್ಲಿ ನಿಮಗೆ ಇಲ್ಲಿ ಕಾಣಬಹುದು, ಈ ತರಹದ ಒಂದು ಇಂಟರ್ಫೇಸ್ ಕಾಣಿಸುತ್ತದೆ. ಇಲ್ಲಿ ನಿಮಗೆ ಟಾಪ್ನಲ್ಲಿ daily reward, daily cipher, daily combo ಎಂದು ಮೂರು ಬಾಕ್ಸ್ ಕಾಣಿಸಬಹುದು. ಇಲ್ಲಿ ನಿಮಗೆ ಕಾಣಿಸಬಹುದು ಸ್ಕ್ರೀನ್ನಲ್ಲಿ ಗೈಸ್. ಇಲ್ಲಿ ನೀವು ಡೈಲಿ ಸೈಫರ್ ಎಂಬ ಬಾಕ್ಸನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ತರಹದೊಂದು ಇಂಟರ್ಫೇಸ್ ಕಾಣಿಸುತ್ತದೆ. ನಿಮಗೆ ಇಲ್ಲಿ ಸ್ಕ್ರೀನ್ನಲ್ಲಿ ಕಾಣಿಸಬಹುದು, ಈ ತರಹದೊಂದು ಇಂಟರ್ಫೇಸ್ ಕಾಣಿಸುತ್ತದೆ. ಇಲ್ಲಿ ನೀವು ಡೈಲಿ ಸಿಗುವ ಸೀಕ್ರೆಟ್ ಕೋಡನ್ನು ಎಂಟರ್ ಮಾಡಿಕೊಡಬೇಕು. ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸಬಹುದು Morse code, international Morse code ಎಂದು. ಅಂದರೆ ಒಂದೊಂದು ಆಲ್ಫಾಬೆಟ್ಗೆ ಒಂದೊಂದು ಕೋಡ್ ಇರುತ್ತೆ ಗೈಸ್. ಈಗ ಎಗೆ ಡಾಟ್ ಡ್ಯಾಶ್ ಎಂದು. ಇದನ್ನು ಎಂಟರ್ ಮಾಡಿಕೊಡುವುದು ಹೇಗೆಂದರೆ, ಹ್ಯಾಮ್ಸ್ಟರ್ನ ಮೇಲೆ ಡಾಟ್ ಎಂದರೆ ಸಿಂಗಲ್ ಕ್ಲಿಕ್, ಡ್ಯಾಶ್ ಅಂದರೆ ಸ್ವಲ್ಪ ಪ್ರೆಸ್ ಮಾಡಿ ಹಿಡಿದ್ರೆ ಸಾಕು ಗೈಸ್. ಇವತ್ತಿನ ಕೋಡ್ ನಾನು ಈಗ ಇಲ್ಲಿ ಎಂಟರ್ ಮಾಡಿಕೊಡುತ್ತೇನೆ. ಇವತ್ತಿನ ಕೋಡ್ ಫಡ್ ಎಂದು, FUD, ನಾನು ಈಗ ಇಲ್ಲಿ ಎಂಟರ್ ಮಾಡಿಕೊಡುತ್ತೇನೆ ಗೈಸ್. ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸಬಹುದು. ಇದನ್ನು ಎಂಟರ್ ಮಾಡಿದಾಗ ಇಲ್ಲಿ ನಿಮಗೆ ಕಾಣಿಸಬಹುದು, the code is cracked, you are real detective ಎಂದು. ಟೇಕ್ the price click ಮಾಡಿದಾಗ 1 ಮಿಲಿಯನ್ ಕಾಯಿನ್ಸ್ ನನಗೆ ಫ್ರೀಯಾಗಿ ಸಿಕ್ಕಿದೆ. ಈ ರೀತಿಯಾಗಿ ನಿಮಗೆ ಕಾಯಿನ್ಸ್ಗಳನ್ನು ಜಾಸ್ತಿ ಮಾಡಿ. ಇನ್ನು ನೀವು ಮೇಲೆ ಡೈಲಿ ರಿವಾರ್ಡ್ ಎಂಬ ಸೆಕ್ಷನನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರದೊಂದು ಇಂಟರ್ಫೇಸ್ ಕಾಣಿಸುತ್ತದೆ. ಇಲ್ಲಿ ನೀವು ನಿಮ್ಮ ಡೈಲಿ ರಿವಾರ್ಡನ್ನು ಕ್ಲೈಮ್ ಮಾಡಿಕೊಳ್ಳಬಹುದು. ನಾನು ಇವತ್ತಿನ ರಿವಾರ್ಡನ್ನು ಕ್ಲೈಮ್ ಮಾಡಿದ್ದೇನೆ. ಇನ್ನು ಕಮ್ ಬ್ಯಾಕ್ ಟುಮಾರೋ. ಮತ್ತು ಇಲ್ಲಿ ನೀವು ಅವರ ಟೆಲಿಗ್ರಾಮ್ ಚಾನೆಲ್ ಅನ್ನು ಜಾಯಿನ್ ಮಾಡುವ ಮೂಲಕ ಮತ್ತು ಅವರ ಟ್ವಿಟರ್ ಅಕೌಂಟನ್ನು ಜಾಯಿನ್ ಮಾಡುವ ಮೂಲಕ ನಿಮಗೆ ಫ್ರೀಯಾಗಿ ಕಾಯಿನ್ಸನ್ನು ಅರ್ನ್ ಮಾಡಿಕೊಳ್ಳಬಹುದು. ಈ ಗೇಮ್ನಲ್ಲಿ ನೀವು ಕಾಯಿನ್ಸ್ ಅನ್ನು ಜಾಸ್ತಿ ಮಾಡಿ ಪ್ರಯೋಜನವಿಲ್ಲ ಗೈಸ್. ಅದಕ್ಕಾಗಿ ನೀವು ಮೇಲೆ ರೈಟ್ ಕಾರ್ನರ್ನಲ್ಲಿ ಪ್ರಾಫಿಟ್ ಪರ್ ಅವರ್ ಕಾಣಿಸುತ್ತದೆ, ಅದನ್ನು ನೀವು ಇನ್ಕ್ರೀಸ್ ಮಾಡಬೇಕು. ಅದನ್ನು ಇನ್ಕ್ರೀಸ್ ಮಾಡಲು ನೀವು ಮೈನ್ಸ್ ಎಂಬ ಸೆಕ್ಷನನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಸುಮಾರು ಕಾರ್ಡ್ಸ್ಗಳು ಕಾಣಿಸುತ್ತದೆ, ಅದನ್ನು ನೀವು ಅಪ್ಗ್ರೇಡ್ ಮಾಡಿಕೊಳ್ಳಬಹುದು. ಅಪ್ಗ್ರೇಡ್ ಮಾಡುವ ಮೂಲಕ ನಿಮಗೆ ಪ್ರಾಫಿಟ್ ಪರ್ ಅವರನ್ನು ಇನ್ಕ್ರೀಸ್ ಮಾಡಬಹುದು. ನಾನು ಈಗ ನಿಮಗೆ ತೋರಿಸುತ್ತೇನೆ ಹೇಗೆ ಮಾಡುವುದೆಂದು. ಮೈನ್ಸ್ ಎಂಬ ಸೆಕ್ಷನ್ಗೆ ಬಂದು ಇಲ್ಲಿ ನಿಮಗೆ ಕಾಣಿಸಬಹುದು ಈಗ ನಾನು 92K coins ಕೊಟ್ಟಾಗ 4K profit per hour ಸಿಕ್ಕಿದೆ. ಇಲ್ಲಿ ನಿಮಗೆ ಕಾಣಿಸಬಹುದು ಸ್ಕ್ರೀನ್ ಮೇಲೆ. ಈಗ 1.37 ಇದ್ದ ಪ್ರಾಫಿಟ್ ಪರ್ ಅವರನ್ನು ಹೇಗೆ ಇನ್ಕ್ರೀಸ್ ಮಾಡುವುದೆಂದು. ಈಗ ನಾನು ಕಾಯಿನ್ಸನ್ನು ಕೊಟ್ಟು ನಾನು ಈಗ ಕಾರ್ಡ್ಸನ್ನು ಪರ್ಚೇಸ್ ಮಾಡುತ್ತೇನೆ. ಇಲ್ಲಿ ನಿಮಗೆ ಕಾಣಬಹುದು ಗೈಸ್ ಸ್ಕ್ರೀನ್ನಲ್ಲಿ. ಈ ರೀತಿಯಾಗಿ ನಿಮಗೆ ಪ್ರಾಫಿಟ್ ಪರ್ ಅವರನ್ನು ಇನ್ಕ್ರೀಸ್ ಮಾಡಬಹುದು. ಈ ರೀತಿಯಾಗಿ ನೀವು ಪ್ರಾಫಿಟ್ ಪರ್ ಅವರನ್ನು ಇನ್ಕ್ರೀಸ್ ಮಾಡುವ ಮೂಲಕ ಮಾತ್ರ ನಿಮಗೆ ಏರ್ ಡ್ರಾಪಿಗೆ ಎಲಿಜಿಬಲ್ ಆಗುತ್ತೀರಿ. ಇಲ್ಲ ಇದ್ದರೆ ನೀವು ಕಾಯಿನ್ಸನ್ನು ಅರ್ನ್ ಮಾಡಿ ಪ್ರಯೋಜನವಿಲ್ಲ. ಅದಕ್ಕಾಗಿ ನೀವು ಪ್ರಾಫಿಟ್ ಪರ್ ಅವರನ್ನು ಇನ್ಕ್ರೀಸ್ ಮಾಡುವುದಕ್ಕೆ ಜಾಸ್ತಿ ಟೈಮ್ ಕೊಡಿ ಗೈಸ್. ಇಲ್ಲಿ ನೀವು ಕಾಣಿಸಬಹುದು 1.37 ಮಿಲಿಯನ್ ಇದ್ದ ನನ್ನ ಪ್ರಾಫಿಟ್ ಪರ್ ಅವರ್ ಈಗ 1.38 ಮಿಲಿಯನ್ ಆಗಿದೆ. ಈ ರೀತಿಯಾಗಿ ನಿಮಗೆ ಪ್ರಾಫಿಟ್ ಪರ್ ಅವರನ್ನು ಇನ್ಕ್ರೀಸ್ ಮಾಡಬಹುದು. ಮತ್ತು ನೀವು ಕಾಯಿನ್ಸನ್ನು ಇನ್ಕ್ರೀಸ್ ಮಾಡಬೇಕು ಅಂದರೆ ನಿಮಗೆ ಈ ಹ್ಯಾಮ್ಸ್ಟರ್ ಮೇಲೆ ಟ್ಯಾಪ್ ಮಾಡಿಕೊಂಡು ಕಾಯಿನ್ಸನ್ನು ಇನ್ಕ್ರೀಸ್ ಮಾಡಬಹುದು. ಇಲ್ಲಿ ನಿಮಗೆ ಕಾಣಬಹುದು ಸ್ಕ್ರೀನ್ ಮೇಲೆ ಈ ಹ್ಯಾಮ್ಸ್ಟರನ್ನು ಟ್ಯಾಪ್ ಮಾಡಿಕೊಂಡು ನೀವು ಇನ್ಕ್ರೀಸ್ ಮಾಡಬಹುದು. ಅದೇ ಥರ ನಿಮಗೆ ಇಲ್ಲಿ ರೈಟ್ ಕಾರ್ನರ್ನಲ್ಲಿ ಬಾಟಮ್ನಲ್ಲಿ ಒಂದು ಏರ್ ಡ್ರಾಪ್ ಎಂಬ ಸೆಕ್ಷನ್ ಕಾಣಿಸಬಹುದು. ಇಲ್ಲಿ ನಿಮಗೆ ಕನೆಕ್ಟ್ your Ton wallet ಎಂಬ ಸೆಕ್ಷನ್ ಕಾಣಿಸುತ್ತದೆ. ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ಟೆಲಿಗ್ರಾಮ್ ವ್ಯಾಲೆಟ್, ಟಾನ್ ವ್ಯಾಲೆಟನ್ನು ಕನೆಕ್ಟ್ ಮಾಡಿಕೊಳ್ಳಬಹುದು. ನಿಮಗೆ ಟಾಪ್ನಲ್ಲಿ ತುಂಬ ಲೆವೆಲ್ಸ್ ಕಾಣಿಸುತ್ತದೆ. ಈಗ ನಾನು ಗ್ರ್ಯಾಂಡ್ ಮಾಸ್ಟರ್ ಲೆವೆಲಲ್ಲಿದ್ದೇನೆ. ನಿಮಗೆ ಈಗ ಬ್ರಾನ್ಸ್ ಕಾಣಿಸಬಹುದು. Bronze, silver, gold, platinum, diamond, epic, legendary, master, grand master, lord ಎಂಬ ಸುಮಾರು ಲೆವೆಲ್ಸ್ಗಳಿದೆ ಗೈಸ್. ಅದನ್ನೆಲ್ಲ ನೀವು ಕಾಯಿನ್ಸ್ಗಳನ್ನು ಇನ್ಕ್ರೀಸ್ ಮಾಡುವ ಮೂಲಕ ನೀವು ಲೆವೆಲ್ ಅನ್ನು ಇನ್ಕ್ರೀಸ್ ಮಾಡಬಹುದು. ಈ ರೀತಿಯಾಗಿ ನೀವು ಹ್ಯಾಮ್ಸ್ಟರ್ ಅನ್ನು ಟ್ಯಾಪ್ ಮಾಡಿಕೊಂಡು ಕಾಯಿನ್ಸನ್ನು ಇನ್ಕ್ರೀಸ್ ಮಾಡುವ ಮೂಲಕ ಅದೇ ರೀತಿ ಪ್ರಾಫಿಟ್ ಪರ್ ಅವರನ್ನು ಜಾಸ್ತಿ ಟೈಮ್ ಕೊಡಿ ಗೈಸ್. ಇದನ್ನು ನೀವು ಇನ್ಕ್ರೀಸ್ ಮಾಡಿದರೆ ನಿಮಗೆ ಏರ್ ಡ್ರಾಪ್ ಸಿಗುವುದು ಜಾಸ್ತಿ ಸಾಧ್ಯತೆ ಇದೆ. ಈ ರೀತಿಯಾಗಿ ನಿಮಗೆ ಸಿಗುವ ಏರ್ ಡ್ರಾಪನ್ನು ನೀವು ನಿಮ್ಮ ವ್ಯಾಲೆಟ್ಗೆ ವಿಡ್ರಾ ಮಾಡಿಕೊಂಡು ಅದನ್ನು USDT ಅಥವಾ INRಗೆ ಕನ್ವರ್ಟ್ ಮಾಡಿಕೊಂಡು ನಿಮ್ಮ ಅಕೌಂಟ್ಗೆ ನೀವು ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು ಗೈಸ್. ಈ ವಿಡಿಯೋ ಇಷ್ಟವಾದರೆ ಈಗಲೇ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಅನೇಬಲ್ ಮಾಡಿಕೊಳ್ಳಿ ಗೈಸ್. ಅದೇ ರೀತಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ.